ಮಾತೆರೆಗ್ಲ ನಮಸ್ಕಾರ. ಸಮಸ್ತ ತುಳುವಪ್ಪೆ ಜೋಕ್ಲೆಗ್ ಆಟಿ ಅಮಾಸೆ ಪರ್ಬದ ಎಡ್ಡೆಪುಲು. ತುಳುನಾಡು ಆಟಿ ತಿಂಗಳು ಆಚರಣೆ ಮಲ್ತೊಂದು ಬರ್ಪಿನ ಪರ್ಬ ಪಂಡ ಆಟಿದ ಅಮಾಸೆ. ಅವನು ಆಷಾಢ ಅಮಾಸೆ, ದೀವಿಗ ಕರ್ನಾಟಕ ಅಮಾಸೆ, ಅಂಚೆನೆ ಭೀಮನ ಅಮಾವಾಸ್ಯೆ ಪಂದುಲ ಪನ್ಪೇರು. ಈ ಆಟಿ ತಿಂಗಳು ತುಳುವೆರೆಗ್ ಸುರುವಾಪಿನಂಚಿನ ಫಸ್ಟ್ದ ಸುರುತ ಪರ್ಬ ಪಂಡ ಆಟಿದ ಅಮಾಸೆ. ನೆರ್ದು ಬೊಕ್ಕ ನಮ್ಮ ಪರ್ಬೊಲು ಸುರುವಾಪುಂಡು ಪನ್ಪಿನ ಒಂಜಿ ಕ್ರಮ. ಈ ತುಳುನಾಡದ ಜನರು ಈ ಪಾಲೆದ ಕೆತ್ತದ ಕಷಾಯನ ಕಾಂಡೆ ಖಾಲಿ ಬಂಜಿ ಪರ್ಪೇರು. ಅಂಚೆನತ್ತಂದೆ ಮೆತ್ತದ ಗಂಜಿಲ್ನ ಮಲ್ತು ತಿನ್ಪೇರು. ಆಟಿದ ಅಮಾಸೆದಾನಿ ಈ ಪಾಲೆದ ಮರತ ಕೆತ್ತದ ಕಷಾಯಡ್ ಸಾರತ್ತ ಒಂಜಿ ಗುಣ ಉಂಡು ಪನ್ಪಿನ ಕ್ರಮ. ಪಂಡ ಸಾರತ್ತೊಂಜಿ ಗುಣ ಮರ್ದದ ಸತ್ವ ಉಂಡು, ಅಂಶ ಉಂಡು ಪಂದು ಹಿರಿಯರ್ನಕುಲು ನಮಗ್ ಪನೊಂದು ಬೈದೇರು. ಬೇತೆ ಟೈಮುಡು ಈ ಪಾಲೆದ ಕಷಾಯ ಪರಂಡ ಕೆತ್ತದ ತಿನ್ನುಂಡ ಅವು ವಿಷ ಆಪಿನಂತೂ ಸತ್ಯ. ಆಂಡ ಇನಿತ ದಿನೊಟು ಒಂದು ವಿಷ ಆಪುಜಿ. ತುಲೆ ಎನ್ನ ಅಮ್ಮ ತುಲೆ ಕಲ್ಲಿಡ್ ಕೆತ್ತದು ಗುದ್ದುದು ಪಾಲೆದ ಕೆತ್ತದ ತಂದುಲ್ಲೆರ್. ಆಂಡ ಇತ್ತೆ ಜನಗಳು ಕತ್ತಿರಿ ಕನ್ಪೆರ್, ಕತ್ತಿರಿ ಅತ್ತು ಕಲ್ಲಿಡ್ ಗುದ್ದುದು ಕಂತು ಅವನ್ ಕಂತದ ಐತ ಕಪ್ಪುದ ಪೂರ ಗೆತ್ತೊಂದುಲ್ಲೆರ್. ಆಟಿ ತಿಂಗಳು ಆಟಿ ಕಲೆಂಜೆ ಬರ್ಪಿನಿ ಪನ್ಪಿನ ಒಂಜಿ ವಾಡಿಕೆಲ ಉಂಡು. ಪಂಡ ಆಯ್ ಬತ್ತದ ಕ್ರಿಮಿಕೀಟಲ ತೊಂದರೆ ಈ ಟೈಮುಡು ಉಪ್ಪುಂಡು. ಆಯ್ ಬತ್ತದ ಅನಿಷ್ಟುಲೇನ್ ಪತೊಂದು ಪೋಪೆ ಪನ್ಪಿನ ಒಂಜಿ ನಂಬಿಕೆಲ ಆಟಿ ತಿಂಗಳು ಉಂಡು. ಅಂಚನೆ ಈ ಪಾಲೆದ ಕೆತ್ತೆಗ್ ನಮ್ಮ ತುಳುಡು ಪಾಲೆದ ಮರ ಪನ್ಪೇರು, ಸಂಸ್ಕೃತ ಸಪ್ತಪರ್ಣಿ ಪನ್ಪೇರು, ಅಂಚನೆ ಇಂಗ್ಲೀಷ್ ಡೆವಿಲ್ ಟ್ರೀ ಪನ್ಪೇರು. ಆತೆ ಆತ ನೆಟ್ಟೊಂಜಿ ಹಾಲು ಪೇರು ಬಿಡುಗಡೆ ಪನ್ಪುಂಡು, ಪಂಡ ಪೇರು ಬುಡ್ಪುಂಡು. ಐಕಾತ್ರ ಉಂದೆನ್ ಬಲಿಂದ್ರ ಮರ ಪಂದುಲ ಪನ್ಪೇರು. ಈ ಪಾಲೆದ ಮರಕ್ ಆಯುರ್ವೇದ ಔಷಧಿ ಉಪ್ಪುನ ಮಸ್ತು ಗುಣ ಇನಿತ ದಿನೊಟ್ಟು ಈ ಪಾಲೆದ ಮರಕ್ ಉಂಡು. ವಿಶೇಷ ಶಕ್ತಿನ ಈ ಪಾಲೆದ ಮರ ಹೊಂದುದುಂಡು. ಅಂಚನೆ ಉಂದುನು ಗುದುದು ಐತ ನೀರ್ಗೆತ್ತದು ಐಕ್ ಓಮ, ಎಡ್ಡೆ ಮುಂಚಿ, ಒಂಚೂರು ಬೊಳ್ಳುಳ್ಳಿ, ಒಂಚೂರು ಮುಂಚಿ, ಕೆಂಪು ಮುಂಚಿ ಪಾಡ್ದು ಒಟ್ಟು ಕಡೆದು ಅವನು ಅರ್ತದು ಪರ್ದ ಪಂಡ ಒಂಥರ ವಾಸನೆ ಪೋಪುಂಡು, ಇಜ್ಜಿನ ಒಂಥರ ವಾಸನೆ. ಅಂಚನೆ ಅತ್ತಂದೆ ಐಕೊಂಜಿ ಒಗ್ಗರಣೆಲ ಕೊರ್ಪೇರು. ತುಲೆ ಒಂದು ಪಾಲೆದ ಕೆತ್ತದ ನೀರು ಒಗ್ಗರಣೆಲ ಕೊರ್ಪೇರು. ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ ಬೊಕ್ಕ ಒಂಜಿ ಕಲ್ಲುದ ಒಗ್ಗರಣೆ ಪಂಡ ಆಂಡ ಮೂಲಿ ಅನ್ ಕಲ್ಲುದ ಒಗ್ಗರಣೆ ಪಾಡೊಂದಿಜ್ಜೆರ್ ಅಮ್ಮ ಎನ್ನ ಪಂಡ ಕಲ್ಲು ಇಜ್ಜಂಗಲಿ ತಿಕ್ಕದಿಜ್ಜಿ. ಸೊ ಒಂದು ಕಲ್ಲುದ ಒಗ್ಗರಣೆ ಪಾಡೊಂದಿಜ್ಜೆರ್. ಸಾಸಿವೆ, ಎಣ್ಣೆ ಬೊಕ್ಕ ಬೆಳ್ಳುಳ್ಳಿದ ಒಗ್ಗರಣೆ ದೀವೊಂದುಲ್ಲೆರ್. ಅಂಚನೆ ದುಂಬುದ ಕಲ್ಲದ ಆಟಿಗ್ ಅಗೆಲ್, ಆಟಿದ ಪೊಸ ಮದ್ಮಲ್ ಅಪ್ಪೆಲ್ಲ ಬತ್ತು ಕುಲ್ಲುನ ಒಂದು ಪೂರ ಕ್ರಮ ಉಂಡು. ಆಂಡ ಇತ್ತೆ ಏರ್ಲ ಅವನು ಮಲ್ತೊಂದಿಜ್ಜೆರ್. ಆಂಡ ಆಟಿದ ಅಗೆಲ್ದ ಒಂಜಿ ವಿಡಿಯೋ ನೆಕ್ಸ್ಟ್ ನಿಕಲೆ ಮಲ್ತು ಪಾಡೊಂದುಲ್ಲೆ. ನಿಕಲೆಗ್ ಇನಿ ಬಯ್ಯಡಾಂಡ ಆಟಿದ ಅಗೆಲುಂಡು, ಅಂಚ ಮಲ್ತು ಐತ ಬಗ್ಗೆ ವಿಷಯ ಒಂಜಿ ಪನ್ಪೆ ನಿಕಲೆ ಆಟಿದ ಅಗೆಲ್ದು. ಅದು ಬೊಕ್ಕ ನಮ್ಮ ತುಳುನಾಡದ ಜನಕುಲು ಒಂಜಿ ಗಾದೆ ಉಂಡು. ತುಲೆ ಮಗಲ್ ತುಲೆ ಕಷಾಯ ಬರೊಂದುಲ್ಲೆ ಬೆಲ್ಲ ತಿಂದು.
ಬೆಲ್ಲ ತಿಂದು ಒಂಜಿ ಸುರು ಬೆಲ್ಲ ತಿನ್ಪೆ ನಮ್ಮ ಬಾಯಿಡಿತ್ತು ನಮ್ಮ ಬಂಜಿತ ಪುರಿ ಒಂಜಿ ಬಾಯಿ ಬುಂಡ ಎಡ್ಡೆ ಪನ್ಪಿನ ಒಂಜಿ ಕ್ರಮ. ತುಲೆ ಅಲ್ಲಿ ಪರಿಯಲ್ ತುಲೆ ಕಷಾಯ ಅಲ್ಲೇ ಇನ್ನಾಡ್. ಅಂಚೆ ನಾನು ಪನೊಂದಿತ್ತೆ ಗಾದದ ವಿಷಯಡು ಆಟಿ ಆನೆಡ್ ಪೋಪಿನಿ ಸೋನ ಕುದುರೆಡ್ ಪೋಪಿನಿ ಪನ್ಪಿನ ಒಂಜಿ ಗಾದೆ. ತುಲೆ ಪಾಲೆದ ಕೆತ್ತ ಕಷಾಯ ರೆಡಿ ಆತಂಡ. ಒಂಜಿ ವಿಷಯ ಮದತ್ ಪೋಯ. ದುಂಬುದ ಕಾಲಡು ದುಂಬುದ ದಿನತ್ತ ಪಾಲೆದ ಕೆತ್ತ ಕನ್ಪಿನ ದುಂಬುದ ದಿನ ಪಿರೋದ ದಿನ ಪೋದು ಆ ಜಾಗನ್ ಕ್ಲೀನ್ ಮಲ್ತದು ಆ ಜಾಗ ಗುರ್ತು ಮಲ್ತದು ಗುದ್ದುನ ಕಲ್ಲುನ ಆ ಜಾಗದ ಮೊದಲು ದೀದ್ ಬರೊಂದಿತ್ತೆರ್. ಮನದಾನಿ ಕಾಂಡ ಬೇಗ ಪೋದು ಐಕು ಕೈ ಮುಗಿದು ಮೂಜಿ ಸುತ್ತು ಬತ್ತು ಮೈಸೂರಿ ಹಾಕದು ಕಲ್ಲಡ್ ಕೆತ್ತಿನ ಗುದ್ದೊಂದಿತ್ತೆರ್. ಅವು ಪಾಲೆ ಪಾಲೆ ಲಕ್ಕುನೆಕ್ ಪಾಲೆ ಮರ ಪಂದ್ ಪುದರ್. ಓಕೆ, ಎಂಕ್ ಗೊತ್ತಿತ್ತಿನಾತ್ ಮಟ್ಟಿಗೆ ವಿಷಯ ನಿಕಲ್ನೊಟ್ಟು ಶೇರ್ ಮಲ್ತೆ. ಇನಿತ ಎನ್ನ ವಿಡಿಯೋ ಇಷ್ಟ ಅಂಡ ಒಂಜಿ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ಸ್ ಮಲ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪ್ಲೆ. Thank you, bye bye.